ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ, ನಮ್ಮ ಮನೆಯಲ್ಲಿ ನಾವು ಗ್ಯಾಸ್ ಅಂಡೆ ಇಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಂಡಿದ್ದು. ನಾನು ಕೂಡ ಆನ್ಲೈನಲ್ಲಿ ನೋಡಿಯೇ ನಮ್ಮ ವೆಲ್ಡರಿಗೆ ಹೇಳಿ ಮಾಡಿಸಿದ್ದು. ನೀವು ಕೂಡ ನಿಮಗೆ ಇಷ್ಟ ಆದರೆ ನೀವು ಕೂಡ ಮಾಡಿಸ್ಬೋದು. ನಿಮ್ಮ ವೆಲ್ಡರಿಗೆ ತೋರಿಸಿ, ಅವರು ಕೂಡ ಮಾಡಿಕೊಡ್ತಾರೆ. ನೋಡಿ, ಸಿಂಪಲ್ ಆಗಿದೆ, ಅಂಥದ್ದೇನೂ ಇಲ್ಲ. ನಿಮ್ಮ ವೆಲ್ಡರಿಗೆ ತಿಳಿಸಿ ಮಾಡಿಸ್ಕೋಬೋದು ಆರಾಮಾಗಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಆಯಿತಾ. ಈ ಥರ ಸಣ್ಣ ಪುಟ್ಟ ವೀಡಿಯೋಗಳು ನನ್ನ ಚಾನಲಲ್ಲಿ ಹಾಕ್ತಾ ಇರ್ತೀನಿ ನೋಡಿ. ಅಯ್ಯೋ.